ಈ ಕಾರಣಕ್ಕಾಗಿಯೇ ದರ್ಶನ್ ಅವರ ವಿಚಾರಣೆಯನ್ನ ತೀವ್ರಗೊಳಿಸಲಾಗ್ತಾ ಇದೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ವಿಚಾರಣೆಯನ್ನ ತೀವ್ರಗೊಳಿಸ್ತಾ ಇದ್ದು, ದರ್ಶನ್ ಸೇರಿ ನಾಗರಾಜ್ ಅವರ ಆಪ್ತ ಸಹಾಯಕ ಇವರ ವಿಚಾರಣೆಯನ್ನ ಖಾಕಿ ಟೀಮ್ ಮುಂದುವರಿಸಿದೆ. ನಾನು ಶೆಡ್ ಹತ್ರ ಹೋಗಿ ಬಂದೆ, ನೋಡಿ ಈಗ ಒಂದು ಹಂತ ಮುಂದೋಯ್ತು. ನಾನು ಶೆಡ್ ಹತ್ರ ಹೋಗಿ ಬಂದೆ, ಮೆಸೇಜ್ ಮಾಡಿದ್ದು ಇವನೇನಾ ಅಂತ ನಾನು ಮಾತಾಡಿಸ್ದೆ ಆ ವ್ಯಕ್ತಿಯನ್ನ. Pavithra Gowda ಅವ್ರಿಗೆ ಮೆಸೇಜ್ ಮಾಡ್ತಾ ಇದ್ದಿದ್ದು ಇವನೇನಾ, ಅದನ್ನೆಲ್ಲ ನಾನು ಮಾತಾಡಿಸ್ದೆ. ನಾನು ಅಲ್ಲಿಂದ ವಾಪಸ್ ಬಂದಾಗ ನಂತರದಲ್ಲಿ ಅಲ್ಲಿ ಏನಾಗಿದೆಯೋ ನನ್ಗೆ ಗೊತ್ತಿಲ್ಲ, ಹಿಂಗೆ ಹೇಳ್ತಾ ಇದ್ದಾರೆ ಪೊಲೀಸರ ಎದುರು ನಟ ದರ್ಶನ್ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಉಳಿದ ಆರೋಪಿಗಳನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಖಾಕಿ ಟೀಮ್. ಯಾಕಂತಾರೆ ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತ ಸಂದರ್ಭದಲ್ಲಿ ಪೊಲೀಸರು ಕೂಡ ಇದನ್ನೆಲ್ಲ ಮಾಹಿತಿಯನ್ನ ಪಡ್ಕೊಳ್ಬೇಕಾಗಿರುತ್ತೆ. ಅಂದ್ರೆ ಯಾರ್ಯಾರು ಏನೇನು ಹೇಳಿದ್ದಾರೆ, ಉಳಿದಂತ 11 ಮಂದಿ ಆರೋಪಿಗಳು ಏನ್ ಹೇಳಿದ್ದಾರೆ, Pavithra Gowda ಏನ್ ಹೇಳಿದ್ದಾರೆ 12ಕ್ಕೆ, ಮೂರನೇ ಆಗಿ 13ನೇ ವ್ಯಕ್ತಿ ಅಂತ ಅಂದ್ರೆ ದರ್ಶನ್ ಇವ್ರು ಏನ್ ಹೇಳಿದ್ದಾರೆ, ಇವರ ಹೇಳಿಕೆಗಳಲ್ಲಿ ಯಾವ ರೀತಿಯಾಗಿ ಸಾಮ್ಯತೆ ಇಲ್ಲ, ಇದೆಲ್ಲವನ್ನು ಕೂಡ ಏನು ಜಡ್ಜ್ ಮುಂದೆ ಇದನ್ನ ಅವರು ಹೇಳಬೇಕಾಗುತ್ತೆ. ಓಕೆ, ಏನು ಪೊಲೀಸರು ಕೂಡ ಅದನ್ನ ಎಲ್ಲ ವಿವರಿಸಬೇಕಾಗುತ್ತೆ. ಆ ಕಾರಣಕ್ಕಾಗಿನೇ ಬಹಳ ಕೂಲಂಕುಷವಾಗಿ ಪ್ರತಿಯೊಬ್ಬರ ಹೇಳಿಕೆ ಪಡೆಯುವಂತ ಕಾರ್ಯವೂ ಕೂಡ ನಡೀತಾ ಇದೆ. ಅದರ ಜೊತೆಗೇನೆ ಆಗ್ತಾನೆ ನಮ್ಮ ಪ್ರತಿನಿಧಿ ಕಿರಣ್ ಕೂಡ ಹೇಳ್ತಾ ಇದ್ರಲ್ಲ, ಟೆಕ್ನಿಕಲ್ ಎವಿಡೆನ್ಸ್ ಈ ಪ್ರಕರಣದಲ್ಲಿ ಬಹುಶಃ ದರ್ಶನ್ಗೆ ಮುಳುವಾಗಬಹುದಾದಂಥದ್ದು ಟೆಕ್ನಿಕಲ್ ಎವಿಡೆನ್ಸ್ಗಳಾಗಿರುತ್ತವೆ. CCTV footage ಇಂದ ಹಿಡಿದು ಮೊಬೈಲ್ ಅವ್ರದ್ದು ಆ ಸಂದರ್ಭದಲ್ಲಿ ಅವ್ರ ನೆಟ್ವರ್ಕ್ ಎಲ್ಲಿತ್ತು, ಇದು ಜೊತೆಗೆ CDR information, ಅಂದ್ರೆ ಕಾಲ್ ಡಯಲಿಗೆ ಸಂಬಂಧಪಟ್ಟ ಹಾಗೆ ಇದೆಲ್ಲವೂ ಕೂಡ ಬಹಳ ಅತಿ ಮುಖ್ಯವಾಗುತ್ತೆ. ಮೆಸೇಜಸ್ಗಳು, ಒಬ್ರಿಗೊಬ್ರು ಮಾಡ್ಕೊಂಡಿರುವಂಥ ಮೆಸೇಜ್ಗಳು, ಅದು Pavithra Gowda ಆ ವ್ಯಕ್ತಿ ಈಗ ತೀರ್ಕೊಂಡಿರುವಂಥ ರೇಣುಕಾ ಸ್ವಾಮಿ ಮಾಡಿರುವಂಥ ಮೆಸೇಜಸ್ಗಳಾಗಿರ್ಬೋದು, ಜೊತೆಗೆ Pavithra Gowda ದರ್ಶನ್ ಅವರಿಗೆ ವಿಚಾರ ಇನ್ಫಾರ್ಮ್ ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಮೆಸೇಜಸ್ ಏನಾದರೂ ಹೋಗಿರೋದು, ಆಮೇಲೆ ಈ ಟೀಮ್ ಜೊತೆಗೆ ಇವರಿಬ್ರು ಏನಾದರೂ ಬಹಳ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ರು ಅಂತ ಹೇಳಲಾಗ್ತಾ ಇದೆ ಅಂತ ಮೆಸೇಜಸ್ಗಳು. ಸೊ ಈ ರೀತಿಯಾದಂಥ ಟೆಕ್ನಿಕಲ್ ಎವಿಡೆನ್ಸ್ಗಳು ಈ ಪ್ರಕರಣದಲ್ಲಿ ಬಹಳ ಮುಖ್ಯ ಆಗುತ್ತವೆ. ಅದೆಲ್ಲವನ್ನು ಕೂಡ ಇದೀಗ ಪೊಲೀಸರು ಡಿಕೋಡ್ ಮಾಡುವಂತ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಒಟ್ನಲ್ಲಿ ಇದು ಕೇವಲ ದರ್ಶನ್ ಅವರ ಪತ್ನಿ ಹಾಗೆ Pavithra Gowda ನಡುವಿನ ಗಲಾಟೆ ಗದ್ದಲ ಕಾರಣ ಆಗ್ತಾ ಇದ್ದಂತ ಸಂಗತಿ ಇದೀಗ ಒಬ್ರು ಜೀವ ಹೋಗೋ ತನಕ ಮುಂದುವರ್ಸ್ಕೊಂಡು ಹೋಗಿದೆ. ದರ್ಶನ್ ಅವರಿಗೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಚೆಕಪ್ ಮಾಡಬಹುದಾ ಅಂತ ಚಾನ್ಸಸ್ ಇದೆ. ವೈದ್ಯಕೀಯ ಪರೀಕ್ಷೆಯ ಬಳಿಕ ಅವರನ್ನ ಕೋರ್ಟ್ಗೆ ಹಾಜರುಪಡಿಸುವಂತ ಕಾರ್ಯ ನಡೆಯುತ್ತೆ. ಅದೇನಾದ್ರೂ ಬಹಳ ತಡ ಆದ್ರೆ ನ್ಯಾಯಾಧೀಶರ ನಿವಾಸಕ್ಕೆ ಕರ್ಕೊಂಡು ಹೋಗ್ಬೋದಾ ಅಂತ ಚಾನ್ಸಸ್ ಇರ್ಬೋದೇನೋ. ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತ ಪ್ರಕ್ರಿಯೆ ನಡೆಯುತ್ತೆ. ದರ್ಶನ್ ಸೇರಿ 13 ಆರೋಪಿಗಳನ್ನು ಕೋರ್ಟ್ಗೆ ಹಾಜರುಪಡಿಸುವಂತ ಪ್ರಕ್ರಿಯೆ ನಡೆಯುತ್ತೆ. 24ನೇ ACMM ನ್ಯಾಯಾಲಯದ ಮುಂದೆ ಹಾಜರುಪಡಿಸುವ ಕಾರ್ಯ ನಡೆಯುತ್ತೆ. ನಟ ದರ್ಶನ್ ರ ಮೆಡಿಕಲ್ ಚೆಕಪ್ಗೆ ಪೊಲೀಸರು ಈಗ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನೊಂದು ವಿಚಾರ ಅಂತ ಅಂದ್ರೆ ದರ್ಶನ್ ಅವರ ಮೆಡಿಕಲ್ ಟೆಸ್ಟ್ ಅನ್ನ ಸ್ಟೇಷನ್ ಅಲ್ಲೇ ಮಾಡ್ಬಿಡೋಣ ಅನ್ನುವಂಥ ನಿರ್ಧಾರಕ್ಕೂ ಬಂದಿದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಟ್ ಇವತ್ತು ದರ್ಶನ್, ನಾಳೆ ಇನ್ನೊಬ್ರು ಸೆಲೆಬ್ರಿಟಿ ಅರೆಸ್ಟ್ ಆಗ್ತಾರೆ, ನಾಡ್ದು ಇನ್ನೊಬ್ರು ಯಾರೋ ದೊಡ್ಡ ಮನುಷ್ಯರು ಅರೆಸ್ಟ್ ಆಗ್ತಾರೆ, ಅವರು ನಮ್ದು ಸ್ಟೇಷನ್ ಅಲ್ಲೇ ಮಾಡ್ಬಿಡಿ ಅಂತಾರೆ. ಸೊ ಆ ರೀತಿಯಾದಂಥದ್ದು ಗೊಂದಲಕ್ಕೆ ಆಸ್ಪದ ಕೊಡೋದು ಬೇಡ. ನಾವಿಲ್ಲಿ ಅವರು ಸೆಲೆಬ್ರಿಟಿನೇ ಆಗ್ಲಿ, ಸಾಮಾನ್ಯ ಆರೋಪಿನೇ ಆಗ್ಲಿ, ಯಾರನ್ನ ಹೆಂಗ್ ಟ್ರೀಟ್ ಮಾಡ್ತೀವೋ ಅದೇ ರೀತಿಯಾಗಿ ಟ್ರೀಟ್ ಮಾಡೋಣ ಅನ್ನುವಂಥ ನಿರ್ಧಾರಕ್ಕೆ ಬಂದ್ರು ಅನ್ನುವಂಥ ಸಂಗತಿ ಗೊತ್ತಾಗ್ತಾ ಇದೆ. ನಾವು ಪ್ರತಿನಿಧಿ ಪ್ರಜ್ವಲ್ ನಮ್ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ. ಪ್ರಜ್ವಲ್, ಏನಾಗ್ತಾ ಇದೆ? ಪ್ರಜ್ವಲ್, ಏನ್ ಅಪ್ಡೇಟ್ಸ್ ಗೊತ್ತಾಗ್ತಾ ಇದೆ? ಈಗ ಮೆಡಿಕಲ್ ಚೆಕಪ್ ಜೊತೆಗೆ ಪೊಲೀಸ್ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತ ಪ್ರಕ್ರಿಯೆ, ಇದಕ್ಕೆಲ್ಲ ವ್ಯವಸ್ಥೆಗಳು ಹೇಗೆ ನಡೀತಾ ಇದೆ ಪ್ರಜ್ವಲ್?
ಮಲ್ತೇಶ್, ಈಗಾಗಲೇ 11 ಜನ ಆರೋಪಿಗಳನ್ನ ಮೆಡಿಕಲ್ ಟೆಸ್ಟ್ ಮಾಡಿಸ್ಕೊಂಡು ಕರ್ಕೊಂಬರುವಂತ ಕೆಲಸ ಆಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಆಗಿದೆ. ಅದರಂತೆ ದರ್ಶನ್ ಮತ್ತೆ Pavithra Gowda ಇಬ್ಬರದ್ದು ಸಹಿತ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸ್ಲಿಕ್ಕೆ ವೈದ್ಯಾಧಿಕಾರಿಗಳನ್ನ ಇಲ್ಲಿಗೆ ಕರೆಸಿದ್ರು. ಆದ್ರೆ ನಂತರದಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ಗಳನ್ನ ಕೂಡ ಅವಶ್ಯಕತೆ ಇಲ್ಲ ಅಂತೇಳಿ ಹಿರಿಯ ಅಧಿಕಾರಿಗಳನ್ನ ಸೂಚನೆ, ಮತ್ತೆ ಪೊಲೀಸ್ ಠಾಣೆಯಲ್ಲಿ ಮೆಡಿಕಲ್ ಟೆಸ್ಟ್ ಅನ್ನ ಮಾಡೋದು ಸರಿನೂ ಅಲ್ಲ ಅಂತ. ಹೀಗಾಗಿ ಅವ್ರನ್ನ ವೈದ್ಯಾಧಿಕಾರಿಗಳನ್ನ ವಾಪಸ್ ಕಳಿಸಿ ಮಾಮೂಲಿಯಾಗಿ ಯಾವ ರೀತಿಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪ್ರತಿಯೊಬ್ಬ ಆರೋಪಿಗೂ ಯಾವ ರೀತಿಯಾಗಿ ಅರೆಸ್ಟ್ ಅನ್ನ ಮಾಡಿದ ನಂತರ ಮೆಡಿಕಲ್ ಟೆಸ್ಟ್ ಅನ್ನ ಮಾಡ್ತಾರೋ ಅದೇ ರೀತಿಯಾಗಿ ದರ್ಶನ್ ಮತ್ತೆ Pavithra Gowda ಇಬ್ಬರಿಗೂ ಸಹಿತ ಮೆಡಿಕಲ್ ಟೆಸ್ಟ್ ಅನ್ನ ಮಾಡ್ತಾರೆ. ನಾವೀಗ ಸ್ಟೇಷನ್ ಹತ್ರ ಇದೀವಿ. ಒಂದು ಪೊಲೀಸ್ ಬಸ್ಸನ್ನ ಪೊಲೀಸ್ ಅಧಿಕಾರಿಗಳು ರೆಡಿ ಮಾಡ್ಕೊಂಡಿದ್ದಾರೆ. ಮುಂದಿನ ಹಂತದಲ್ಲಿ ಇಬ್ಬರನ್ನು ಸಹಿತ ಅವರಿಬ್ಬರನ್ನು ಸೇರಿದಂತೆ ಒಟ್ಟು 12-13 ಜನ ಏನು ಆರೋಪಿತರು ಏನಿದ್ದಾರೆ ಅವರೆಲ್ಲರನ್ನು ಸಹಿತ ಪೊಲೀಸ್ ವಾಹನದಲ್ಲಿ ಕರ್ಕೊಂಡು ಹೋಗಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸುವಂಥದ್ದು. ಇದರ ನಡುವೆಯಲ್ಲಿ ಇಬ್ಬರದ್ದು ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸ್ಬೇಕಾಗತ್ತೆ. ಅವರಿಬ್ಬರನ್ನ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸ್ಕೊಂಡು ಬಂದು ನಂತರದಲ್ಲಿ ಇವರು ಉಳಿದಂತ ಎಲ್ಲರನ್ನೂ ಸಹಿತ 24ನೇ ACMM ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಅವರ ಮತ್ತೆ ಪೊಲೀಸ್ ಕಸ್ಟಡಿಗೆ ಕೇಳುವಂತ ಒಂದು ಪ್ಲಾನಿಂಗ್ ನಲ್ಲಿ ಅಧಿಕಾರಿಗಳಿದ್ದಾರೆ. ಇದುವರೆಗೆ ಪ್ರೈಮಾ ಫಸಿಯಲ್ಲಿ ಏನೆಲ್ಲ ಬೇಕು, ಸಾಕ್ಷ್ಯಾಧಾರಗಳು ಬೇಕು, ಆ ಎಲ್ಲ ಸಾಕ್ಷ್ಯಾಧಾರಗಳು ಸಿಕ್ಕಿದಾವೆ. ಅವರಲ್ಲಿ ಮೆಸೇಜ್ಗಳನ್ನ ಫಾರ್ವರ್ಡ್ ಮಾಡ್ಕೊಂಡಾಗ್ಬೋದು, ಮನೆಯಿಂದ ಅವನನ್ನ ರಾಘು ಅಲಿಯಾಸ್ ರಾಘವೇಂದ್ರ ಅನ್ನೋನ್ ಕರ್ಕೊಂಡು ಬಂದು ಕಿಡ್ನಾಪ್ ಮಾಡೋದಾಗ್ಬೋದು, ಮತ್ತೆ ಹಲ್ಲೆ ಮಾಡಿದ್ದು, ಮತ್ತೆ ಬಾಡಿಯನ್ನ ಡಿಸ್ಪೋಸ್ ಮಾಡಿದ್ದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ಫಿಸಿಕಲ್ ಎವಿಡೆನ್ಸ್ಗಳು ಮತ್ತೆ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳು ಎಲ್ಲವೂ ಸಿಕ್ಕಿದ್ದಾವೆ. ಹೀಗಾಗಿ ಅವರೆಲ್ಲರನ್ನೂ ಸಹಿತ ಬಂಧನವನ್ನ ಪ್ರಕ್ರಿಯೆಯನ್ನ ಮಾಡ್ಕೊಂಡಿದ್ದಾರೆ. ಅಧಿಕೃತವಾಗಿ ಈಗ ಅವರೆಲ್ಲರನ್ನೂ ಸಹಿತ ಅರೆಸ್ಟ್ ಅನ್ನ ಮಾಡ್ಕೊಂಡಾಗಿದೆ. ಮುಂದಿನ ಹಂತದಲ್ಲಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಕೊಲೆ ನಡೆದಿದೆ ಮತ್ತೆ ಇದಕ್ಕೊಂದು ತುಂಬಾ ದೊಡ್ಡ ಮಟ್ಟದ ಸಂಚು ಇದೆ. ಹೀಗಾಗಿ ಇವರೆಲ್ಲರನ್ನೂ ಸಹಿತ 14 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡಬೇಕು ಅಂತ ಹೇಳಿ ನ್ಯಾಯಾಧೀಶರ ಮುಂದೆ ಮನವಿಯನ್ನ ಮಾಡಲಿಕ್ಕೆ ಪೊಲೀಸರು ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಅದರಂತೆ ರಿಮ್ಯಾಂಡ್ ಅರ್ಜಿಯನ್ನು ಸಹಿತ ಪೊಲೀಸ್ ಅಧಿಕಾರಿಗಳು ಈಗ ರೆಡಿಯನ್ನ ಮಾಡ್ಕೊಂಡಿದ್ದಾರೆ. ಮುಂದಿನ ಹಂತದಲ್ಲಿ ರಿಮ್ಯಾಂಡ್ ಅರ್ಜಿಯ ಮೂಲಕವಾಗಿ ನ್ಯಾಯಾಧೀಶರ ಮನವಿಯನ್ನ ಮಾಡಿ 14 ದಿನ PC custody ಕೇಳ್ತಾರೆ. ಈಗಾಗಲೇ ನಮ್ಮ ಹತ್ರ ಮಾತನಾಡಿದಂತ ಏನೋ ದರ್ಶನ್ ಪರ ವಕೀಲ ಅನಿಲ್ ಅಂತ ಹೇಳಿ ಏನಿದ್ದಾರೆ ಅವರು, ಮತ್ತೆ ವಿಜಯಲಕ್ಷ್ಮಿ ಅವರ ತಮ್ಮ ಸುಶಾಂತ್ ಅಂತ ಹೇಳಿ ಏನಿದ್ದಾರೆ, ಇವರಿಬ್ಬರು ಸಹಿತ ಹೋಗಿ ದರ್ಶನ್ ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನ ಮಾಡಿದ್ರು. ಆಗ ಮಗಳು ಮತ್ತೆ ಪತ್ನಿ, ಮಗ ಮತ್ತೆ ಪತ್ನಿ ಇಬ್ಬರ ಜೊತೆಗೂ ದರ್ಶನ್ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತೆ ನಂದೇನು ತಪ್ಪಿಲ್ಲ.
ಪ್ರಜ್ವಲ್ ಜಸ್ಟ್ ರೋಲ್ ಪ್ರಜ್ವಲ್ ಮಾತನಾಡ್ತೀನಿ.